ಬಿಡುಗಡೆ ಆಗ್ತದೆ.
ಅಭಿನಂದನ್ ಬಿಡುಗಡೆ ಆಗಿರೋದು ಅದು ಮಾಡಲೇಬೇಕು. ಗೊತ್ತಾಯ್ತಾ? ಅವರು ಮಾಡದೆ ಹೋದರೆ ಬೇರೆ ಅದರ ಪರಿಣಾಮ ದುಷ್ಪರಿಣಾಮಗಳಾಯ್ತಾ ಇದ್ದು, ಅದರಿಂದ ಮಾಡಿದ್ದಾರೆ. ನಾನು ಅದನ್ನು ಸ್ವಾಗತ ಮಾಡ್ತೀನಿ.
ಸರ್, ಇತ್ತೀಚೆಗೆ ಇದೆಲ್ಲ ಇಶ್ಯೂ ನೋಡಿದ್ರೆ ಬಿಜೆಪಿ ಎಲ್ಲೋ ಭಾವನಾತ್ಮಕವಾಗಿ ಮತದಾನ ಸೆಳೀಲಿಕ್ಕೆ ಇಶ್ಯೂನ ಬಳಸ್ಕೊತಾ ಇದೆ ಅಂತ ನಿಜನಾ ಸರ್?
ನಾನು ಆ ಥರ ಹೇಳಕ್ಕೆ ಹೋಗಲ್ಲ, because ದೇಶದ ಭದ್ರತೆ ವಿಷಯ ಆಗೋದ್ರಿಂದ ರಾಜಕೀಯ ಮಾತಾಡೋಕ್ಕೆ ಹೋಗಲ್ಲ ನಾನು. ಆದರೆ ಯಡಿಯೂರಪ್ಪ ಮಾತಾಡೋದು ನೋಡಿದ್ರೆ ಯಾರಿಗಾರು ಅನಿಸುತ್ತೆ. ಯಡಿಯೂರಪ್ಪನ ಮಾತು ನೋಡಿದ್ರೆ ಏನು ಹೇಳ್ತದೆ ಯಡಿಯೂರಪ್ಪ, ಇದಾದ್ರಿಂದ ನಮಗೆ 22 ಸೀಟ್ ಬರ್ತವೆ ಅಂತ ಹೇಳ್ತಾರೆ. ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು, BJP ಪಕ್ಷದ ರಾಜ್ಯಾಧ್ಯಕ್ಷ, ಅವ್ರು ಹೇಳಿದ್ರೆ ಏನಂತ ತಿಳ್ಕೊಬೇಕು ನಾವು? ನೀವೆಲ್ಲ ಏನು ತಿಳ್ಕೊಬೇಕು? ಹಾಂ, ಸಂಶಯ ಬರಲ್ವೇನ್ರಿ? ಹಾಂ, ಆ ಸಂಶಯ ಇವತ್ತು ಎಲ್ಲ ಜನರಲ್ಲಿ ಬಂದ್ಬಿಟ್ಟದೆ. ಅದಕ್ಕೋಸ್ಕರ ಪಾಕಿಸ್ತಾನದವರೇ ರಿಯಾಕ್ಟ್ ಮಾಡಿದ್ದಾರೆ. ಹಂಗೆ ಇಡೀ ದೇಶದಲ್ಲಿ ಬಂದ್ಬಿಟ್ಟದ ಸಂಶಯ ಇರ್ಬೋದೇನೋ. ನಾನು ಇದೆ ಅಂತ ಹೇಳಕ್ ಹೋಗಲ್ಲ ನಾನು, ಯಾಕಂದರೆ ದೇಶದ ಭದ್ರತೆ ವಿಚಾರದಲ್ಲಿ ರಾಜಕೀಯ ಮಾಡಬಾರ್ದು. ದೇಶದ ರಕ್ಷಣೆ ಬಹಳ ಮುಖ್ಯ.